ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೋತಿಯವರಿಗೆ ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು, ನೀತಿ, ವಿಶ್ವಾಸ, ಪ್ರೀತಿ ಮತ್ತು ಸಮಾಧಾನವನ್ನು ಸಂಪಾದಿಸುವುದಕ್ಕೆ ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವವರ ಸಂಗಡ ಪ್ರಯಾಸಪಡು. ಸಂದೇಶದ ಶಿರೋನಾಮೆ ಪ್ರಯಾಸ ಪಡು ಎಂಬುದಾಗಿ. ನಾವು ಯಾವುದಕ್ಕಾಗಿ ಪ್ರಯಾಸ ಪಡಬೇಕು, ಯಾವ ರೀತಿಯಾಗಿ ಇರುವುದಕ್ಕಾಗಿ ಪ್ರಯಾಸ ಪಡಬೇಕೆಂಬುದಾಗಿ ಈ ಸತ್ಯವೇದದಲ್ಲಿ ನೋಡುವಾಗ, ನಾವು ಯೌವನದ ಇಚ್ಛೆಗಳಿಗೆ ದೂರವಾಗಿದ್ದುಕೊಂಡು, ನಾವು ಪ್ರೀತಿಯಲ್ಲಿದ್ದುಕೊಂಡು, ನಂಬಿಕೆಯಲ್ಲಿದ್ದುಕೊಂಡು, ನಾವು ಕ್ರಿಸ್ತನ ಮಕ್ಕಳೊಟ್ಟಿಗೆ ಒಂದುಗೂಡಿದವರಾಗಿದ್ದುಕೊಂಡು ನಾವು ಈ ರೀತಿಯಾಗಿ ಜೀವಿಸಬೇಕು ಎಂಬುದಾಗಿ ಈ ಸತ್ಯವೇದ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಯೌವನದ ಇಚ್ಛೆಗಳಿಗೆ ಒಳಗಾಗಿದ್ದುಕೊಂಡು ಸತ್ಯವೇದವನ್ನು ಧ್ಯಾನ ಮಾಡದೆ ಲೋಕದ ಆಸೆಗೆ ಒಳಗಾಗಿ ನಮ್ಮ ಜೀವಿತವನ್ನು ನಾಶನ ಮಾಡಿಕೊಳ್ಳುತ್ತಾ ಇದ್ದೇವೆ. ಕಣ್ಣಿನ ಆಸೆ, ನಮ್ಮ ಶರೀರದ ಆಸೆಗೆ ಒಳಗಾಗಿ ಈ ಲೋಕದಲ್ಲಿ ಪಾಪಕ್ಕೆ ಒಳಗಾಗಿ ನಮ್ಮ ಜೀವಿತ ಕೊನೆಯದಾಗಿ ನರಕದ ಮಾರ್ಗದಲ್ಲಿ ನಾವು ಹೋಗುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಈ ಸತ್ಯವೇದದ ಮೂಲಕ ನಾವು ತಿಳಿದುಕೊಳ್ಳುತ್ತಾ ಇದ್ದೇವೆ, ಯೌವನದ ಇಚ್ಛೆಗಳಿಗೆ ದೂರವಾಗಿದ್ದುಕೊಂಡು ಕರ್ತನನ್ನು ಬೇಡಿಕೊಳ್ಳುವವರ ಸಂಗಡ ಇದ್ದುಕೊಂಡು ಪ್ರಯಾಸ ಪಡು ಎಂಬುದಾಗಿ ಹೇಳುತ್ತಾ ಇದೆ. ಪ್ರೀತಿಯಲ್ಲಿ, ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ನೀನು ಇರು ಎಂಬುದಾಗಿ ಹೇಳುತ್ತಾ ಇದೆ. ಪ್ರೀತಿಯ ಯೌವನಸ್ಥ ಸಹೋದರ ಸಹೋದರಿಯರೇ, ನಮ್ಮ ಜೀವಿತ ಈ ಒಂದು ದಿನದಲ್ಲಿ ಏನಾಗಿದೆ? ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾರೊಟ್ಟಿಗೆ ಇದ್ದು ಪ್ರಯಾಸ ಪಡ್ತಾ ಇದ್ದೇವೆ? ಕರ್ತನೊಟ್ಟಿಗೆ ಬೇಡಿಕೊಳ್ಳುವವರೊಟ್ಟಿಗೆ ಇದ್ದುಕೊಂಡು, ಕರ್ತನೊಟ್ಟಿಗೆ ನಾವು ಅನ್ಯೋನ್ಯತೆಯಲ್ಲಿದ್ದುಕೊಂಡು, ಸಭೆಯಲ್ಲಿ ಅನ್ಯೋನ್ಯತೆಯಲ್ಲಿದ್ದುಕೊಂಡು, ನಾವು ಪ್ರತಿನಿತ್ಯವೂ ವಾಕ್ಯವನ್ನು ಕೈಕೊಂಡು ನಡೆಯುತ್ತಾ ಪ್ರೀತಿಯಲ್ಲಿಯೂ ನಂಬಿಕೆಯಲ್ಲಿಯೂ ಸಮಾಧಾನದಲ್ಲಿಯೂ ವಿಶ್ವಾಸದಲ್ಲಿಯೂ ನಾವಿದೇವಾ? ನಮ್ಮ ಯೌವನಸ್ಥರ ಜೀವಿತ ಏನಾಗಿದೆ ಈ ಒಂದು ದಿನದಲ್ಲಿ? ಈ ಲೋಕದ ಆಸೆಗೆ ಒಳಗಾಗಿ, ಯೌವನದ ಆಸೆಗೆ ಒಳಗಾಗಿ ನಮ್ಮ ಜೀವಿತವನ್ನು ನಾವು ನಾಶ ಮಾಡಿಕೊಳ್ಳುತ್ತಾ ಇದ್ದೇವೆ. ಉದಾಹರಣೆ ನೋಡುವಾಗ ತಂದೆ ತಾಯಿಯ ಮಾತುಗಳನ್ನು ಕೇಳದೆ ಇರುವುದು ಮತ್ತು ಮನಸ್ಸು ಬಂದ ಹಾಗೆ ನಾವು ಜೀವಿಸುವಂಥದ್ದು ನಮ್ಮ ಜೀವಿತವನ್ನು ಅದು ಪ್ರೀತಿಯ ಜೀವಿತ ಆಗುವುದಿಲ್ಲ, ಸಮಾಧಾನದ ಜೀವಿತವಾಗುವುದಿಲ್ಲ. ನಮ್ಮ ಯೌವನದ ಇಚ್ಛೆಗಳು ಏನಾಗಿದೆ? ನಮ್ಮ ಮನಸ್ಸು ಬಂದ ಹಾಗೆ ನಾವು ಜೀವಿಸುವಂಥದ್ದು, ನಮಗೆ ಹಿರಿಯರು ಹೇಳುವಂತ ಮಾತು ಕೇಳದ ಹಾಗೆ ನಾವು ಜೀವಿಸುವಂಥದ್ದು, ಇದು ಎಲ್ಲವನ್ನು ಬಿಟ್ಟು ಕರ್ತನೊಟ್ಟಿಗೆ ನೀನು ಬೇಡಿಕೊಳ್ಳುವವರೊಟ್ಟಿಗೆ ಸೇರಿಕೊಂಡು ಪ್ರಯಾಸ ಪಡು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ.
ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಪ್ರೀತಿಯ ಯೌವನಸ್ಥ ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ನಾವು ಯೌವನದ ಇಚ್ಛೆಗೆ ಒಳಗಾಗಿ ಈ ಲೋಕದಲ್ಲಿ ಜೀವಿಸುತ್ತಾ ಇರುವುದಾದರೆ, ಆ ಯೌವನದ ಇಚ್ಛೆಗಳನ್ನು ಬಿಟ್ಟವರಾಗಿ ಯಾವಾಗಲೂ ಕರ್ತನ ಸನ್ನಿಧಾನದಲ್ಲಿ ಅನ್ಯೋನ್ಯತೆಯಲ್ಲಿ, ಪ್ರೀತಿಯಲ್ಲಿ, ವಿಶ್ವಾಸದಲ್ಲಿ, ಸಮಾಧಾನದಲ್ಲಿ ಒಟ್ಟುಗೂಡಿದವರಾಗಿದ್ದುಕೊಂಡು ನಾವು ಪ್ರಾರ್ಥನೆ ವಿಜ್ಞಾಪನೆಗಳು ಮಾಡುತ್ತಾ ಸಮಾಧಾನದಿಂದ, ಸಂತೋಷದಿಂದ, ಪ್ರೀತಿಯಿಂದ, ಅನ್ಯೋನ್ಯತೆಯಿಂದ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ನಮ್ಮ ಜೀವಿತ, ಯೌವನದ ಜೀವಿತ ಈ ಲೋಕದ ಜನರಿಗೆ ಮಾದರಿಯ ಜೀವಿತವಾಗಿರಬೇಕು. ಆ ರೀತಿಯಾದಂಥ ಜೀವಿತ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.